ನಮಸ್ಕಾರ ಸ್ನೇಹಿತರೆ, ನಾನು Sri Harsha, Crazy Money with Sri Kannada ಚಾನಲಿಂದ ನಿಮಗೆ ಮಾರ್ಕೆಟಿನ ಮಾಹಿತಿ ಕೊಡ್ತಾ ಇದ್ದೀನಿ. ಇವತ್ತು 24 ಡಿಸೆಂಬರು. ಮಾರ್ಕೆಟಲ್ಲಿ ನಿನ್ನೆ ಏನಾಯಿತು, ಇಂಡಿಯನ್ ಮಾರ್ಕೆಟಲ್ಲಿ, US ಮಾರ್ಕೆಟಲ್ಲಿ, ಯುರೋಪ್ ಮಾರ್ಕೆಟಲ್ಲಿ ಅರ್ಥ ಮಾಡ್ಕೊಳ್ಳೋಣಂತೆ. ಅದರ ಪರಿಣಾಮ ಏನಾಗುತ್ತೆ ಇಂಡಿಯನ್ ಮಾರ್ಕೆಟಲ್ಲಿ, ಇವತ್ತು ನೀವು ಯಾವ ಥರ ಟ್ರೇಡ್ ಮಾಡಬೇಕಾಗತ್ತೆ ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳೋಣಂತೆ. ಸ್ನೇಹಿತರೆ, ಇದುವರೆಗೂ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟು ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಶುರು ಮಾಡೋಣಂತೆ. ಏನಾಯಿತು ನಿನ್ನೆ? ನಿನ್ನೆ ನಿಮಗೆ ಹೇಳ್ತಾ ಇದ್ದೆ 13,400ರಿಂದ 600 ಈ ರೇಂಜಲ್ಲಿರೋ ಸಾಧ್ಯತೆಗಳು ಜಾಸ್ತಿ ಇದೆ ಅಂತ. ಅದೇ ರೀತಿಯಾಗಿ ಮಾರ್ಕೆಟು ಅಪ್ ಮೂವ್ ಕೊಡ್ತಾ ಹೋಯಿತು. ನಾನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ ನಿನ್ನೆ. ಮೇ ಬಿ 13,500, 550 ಹತ್ತತ್ರ ಪ್ರಾಬಬ್ಲಿ ಹೋಲ್ಡ್ ಆಗುತ್ತೆ ಅಂತ. ಅದಕ್ಕಿಂತ ಮೇಲ್ ಹೋಯಿತು ನಿನ್ನೆ, 13,600ನು ಕ್ರಾಸ್ ಮಾಡ್ತು. ಎಲ್ಲಿವರೆಗೂ 13,530ರ ಮೇಲೆ ಮಾರ್ಕೆಟ್ ಇರುತ್ತೆ, ಮಾರ್ಕೆಟಲ್ಲಿ ಏನು ಪ್ರೀವಿಯಸ್ ಹೈ ಮಾಡಿತ್ತು ಅದನ್ನು ಬ್ರೇಕ್ ಮಾಡೋ ಎಲ್ಲ ಸಾಧ್ಯತೆಗಳು ಇರುತ್ತೆ. ಸೊ ಪ್ರಾಬಬ್ಲಿ ನಾವು 13,750, 800ನ ಕ್ರಾಸ್ ಮಾಡ್ಬೋದು ಬರುವ ದಿನಗಳಲ್ಲಿ. ಇವತ್ತೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದೆಲ್ಲ ಮಾರ್ಕೆಟಲ್ಲಿ ಯಾವ ರೀತಿ ಮೂಮೆಂಟ್ ಬರುತ್ತೆ, ನ್ಯೂಸ್ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓವರಾಲ್ ಮಾರ್ಕೆಟ್ ಈಗಲೂ ಕೂಡ ಪಾಸಿಟಿವ್ ಆಗೇ ಇದೆ. ಆ್ಯಂಡ್ ಇಲ್ಲಿಂದ ಮಾರ್ಕೆಟ್ ಇನ್ನೂ ಹೈಯರ್ ಲೆವೆಲ್ಸ್ಗೆ ಹೋಗೋ ಎಲ್ಲ ಸಾಧ್ಯತೆಗಳು ಇರುತ್ತೆ. ಸೊ ಬೈ ಆನ್ ಡಿಪ್ಸ್ ರಣನೀತಿನೇ ನೀವು ಫಾಲೋ ಮಾಡಬೇಕಾಗತ್ತೆ. ಎಲ್ಲಿವರೆಗೂ ನೀವು ಪ್ರತಿಯೊಂದು ಡಿಪ್ಪಲ್ಲಿ ಬೈ ಮಾಡ್ತೀರಾ ಅಲ್ಲೇ ಪ್ರಾಫಿಟ್ ಆಗುತ್ತೆ. ನೀವು US ಮಾರ್ಕೆಟಲ್ಲಿ ನೋಡೋಣಂತೆ. ಇಲ್ಲಿಂದ ನೆಗೆಟಿವ್ ಆಗೋ ಚಾನ್ಸಸ್ಸು ಸ್ವಲ್ಪ ಕಮ್ಮಿ ಇರುತ್ತೆ. ಅದಕ್ಕೆ ಕಾರಣ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಒಂದು, Stimulus ಬಗ್ಗೆ ಇವಾಗ ಮಾತುಕತೆ ನಡೀತಾ ಇದೆ, ಅದು ತುಂಬ ಪಾಸಿಟಿವ್ ಆಗುತ್ತೆ. vaccine ಆಲ್ರೆಡಿ ನ್ಯೂಸ್ ನಿಮಗೆ ಗೊತ್ತೇ ಇದೆ. ಇನ್ನೂ ಹೊಸ ಅಪ್ರೂವಲ್ಸ್ ಬರ್ತಾ ಇದೆ, ಹೊಸ ಹೊಸ ಯಾವ ವೇರಿಯಂಟ್ಗೂ ವರ್ಕ್ ಆಗುತ್ತೆ ಅಂತ ನ್ಯೂಸ್ ಬರ್ತಾ ಇದೆ. ಸೊ ಓವರಾಲ್ ಆ್ಯಕ್ಚುಲಿ ಇದು ಪಾಸಿಟಿವ್ ಆಗುತ್ತೆ. ಅದ್ರ ಜೊತೆಗೆ ನಾವು Stimulus ಆಯಿತು, ಇದು ಯುರೋಪಿಯನ್ ಮಾರ್ಕೆಟ್ಸ್ಗೆ Brexit ದು ಡೀಲ್, ಟ್ರೇಡ್ ಡೀಲ್ ಏನಾಗುತ್ತೆ ಅದು ಕೂಡ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಸೊ ಓವರಾಲ್ ಎಲ್ಲ ಪಾಸಿಟಿವ್ ನ್ಯೂಸು ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ತಿರೋ ಕಾರಣದಿಂದ ಏನೇ ನೆಗೆಟಿವ್ ನ್ಯೂಸ್ ಬಂದರೂ ಅದು ಜಾಸ್ತಿ ಆ್ಯಕ್ಚುಲಿ ಅದರ ಎಫೆಕ್ಟ್ ಆಗ್ತಾ ಇಲ್ಲ. ಲಾಕ್ಡೌನ್ ಕರ್ಫ್ಯೂ ಏನು ಬರ್ತಾ ಇದೆ ಅದರಿಂದ ಏನೂ ಎಫೆಕ್ಟ್ ಆಗ್ತಾ ಇಲ್ಲ. ಈಗ ಲಾಕ್ಡೌನ್ ಆ್ಯಕ್ಚುಲಿ ರಾತ್ರಿ ಮಾಡಿದ್ದಾರೆ, ಅದರಿಂದ ಏನು ಅಂತ ಎಫೆಕ್ಟ್ ಆಗಲ್ಲ. ಓನ್ಲಿ ನೈಟ್ ಕ್ಲಬ್ಸುಗೆ ಪ್ರಾಬ್ಲಿ ಎಫೆಕ್ಟ್ ಆಗ್ಬೋದು, ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನೀಸ್ಗೆ ಎಫೆಕ್ಟ್ ಆಗ್ಬೋದು. ಅದ್ರ ಬಿಟ್ಟರೆ ಬೇರೆ ಓವರಾಲ್ ಮಾರ್ಕೆಟಲ್ಲಿ ಏನೂ ಅಂತ ಡಿಫ್ರೆನ್ಸ್ ಕಾಣಿಸೋ ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಈಗ US ಮಾರ್ಕೆಟಲ್ಲಿ ನೀವು ನೋಡೋದಾದರೆ ಡೌ ಜೋನ್ಸ್, S&P ಸಾಕಷ್ಟು ಪಾಸಿಟಿವ್ ಆಗಿ ಟ್ರೇಡ್ ಮಾಡ್ತು, ಫ್ಲ್ಯಾಟಾಗಿ ಆ್ಯಕ್ಚುಲಿ ಕ್ಲೋಸ್ ಆಗಿದೆ. ಅದೇ ನ್ಯಾಸ್ಡ್ಯಾಕ್ ಮತ್ತು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ರಸಲ್ ಏನಿದೆ, ಎರಡೂ ಕೂಡ ಮತ್ತೆ ನಿನ್ನೆ ಹೊಸ ರೆಕಾರ್ಡ್ ಹೈನ್ ಮಾಡಿ, ಅದಾದಮೇಲೆ ಲಾಸ್ಟ್ ಫ್ಯೂ ಮಿನಿಟ್ಸಲ್ಲಿ ಸ್ವಲ್ಪ ಆ್ಯಕ್ಚುಲಿ ಪ್ರಾಫಿಟ್ ಬುಕ್ಕಿಂಗ್ ಆಗಿದೆ. ಇದಕ್ಕೆ ಕಾರಣ ಏನು ಅಂದರೆ, ಇವತ್ತು ಆ್ಯಕ್ಚುಲಿ ಕ್ರಿಸ್ಮಸ್ ಈವ್. ಸೊ ಇವತ್ತು ಮಾರ್ಕೆಟ್ ರಜಾ ಇದೆ, ನಾಳೆ ಮಾರ್ಕೆಟ್ ರಜಾ ಇದೆ, ನಾಡಿದ್ದು ರಜಾ, ಆಚೆ ನಾಡಿದ್ದು ರಜಾ. ಸೊ 4 ದಿವಸ, it's a long weekend. So long weekend ಆಗಿರೋ ಕಾರಣದಿಂದ ಜನ ಆ್ಯಕ್ಚುಲಿ ಪ್ರಾಫಿಟ್ ಬುಕ್ಕಿಂಗ್ ಮಾಡೋಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಲಾಸ್ಟ್ ಮಿನಿಟಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ನಡೆದಿದೆ. ಸೊ ಅದರಲ್ಲಿ ಏನು ಅಂತ ನೆಗೆಟಿವ್ ಫ್ಯಾಕ್ಟ್ರ್ ನನಗಂತೂ ಕಾಣಿಸ್ತಾ ಇಲ್ಲ. ಆ್ಯಂಡ್ ಜನರಲಿ ಹಿಸ್ಟಾರಿಕಲಿ ಏನಾಗಿದೆ ಅಂದರೆ, ಕ್ರಿಸ್ಮಸ್ ನ್ಯೂ ಇಯರ್ ಟೈಮಲ್ಲಿ ಮಾರ್ಕೆಟ್ ಪಾಸಿಟಿವ್ ಆಗೇ ಇರುತ್ತೆ. ಸೊ ಓವರ್ ಆಲ್ ಮಾರ್ಕೆಟ್ positive ಆಗಿರೋ ಲಕ್ಷಣಗಳೇ ಕಾಣಿಸ್ತಾ ಇದೆ. ಸೊ ಅದೇ ನಾವು ಯುರೋಪಿಯನ್ ಮಾರ್ಕೆಟ್ಸ್, ಇಲ್ಲಿಂದ ನಮಗೆ ಸಾಕಷ್ಟು ನೆಗೆಟಿವ್ ನ್ಯೂಸ್ ಬಂತು, ಲಾಕ್ಡೌನ್ ಆಗುತ್ತೆ ಅವೆಲ್ಲ ಆಗಿದ್ದರಿಂದ, ಹೊಸ ವೇರಿಯಸ್ ವೈರಸ್ ವೇರಿಯಂಟ್ ಬಗ್ಗೆ ಎಲ್ಲ ನ್ಯೂಸ್ ಬಂದ ಮೇಲೆ ನೋಡಿ, European markets almost actually previous all time high ಹತ್ತತ್ರ ಹೋಗ್ತಾ ಇದೆ. ಅದು ಏನು ಹಳೇದು ಒಂದು ಗ್ಯಾಪ್ ಡೌನ್ ಆಗಿತ್ತು, ಅದನ್ನು ಫಿಲ್ ಮಾಡೋ ಆಲ್ಮೋಸ್ಟ್ ಲಕ್ಷಣದಲ್ಲಿದೆ. ಇಲ್ಲಿಂದ ಮತ್ತೆ ಮೇಲೆ ಹೋಗೋ ಸಂಭಾವನೆ ಕಾಣಿಸ್ತಾ ಇದೆ, ಎಸ್ಪೆಷಲಿ ಜರ್ಮನಿ ಡ್ಯಾಕ್ಸಲ್ಲಿ. ಸೊ ಓವರಾಲ್ ಆ್ಯಕ್ಚುಲಿ ಏನು ನೀವು ನೋಡ್ಬೋದು, ಮಾರ್ಕೆಟಲ್ಲಿ ತುಂಬಾ ಸ್ಟ್ರೆಂತ್ ಕಾಣಿಸ್ತಾ ಇದೆ. ಮಾರ್ಕೆಟ್ ತುಂಬಾ ಸ್ಟ್ರಾಂಗಾಗಿ ಪಾಸಿಟಿವ್ ಆಗಿ ಮೂಮೆಂಟ್ ಅಪ್ ಕೊಡೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಎಸ್ಪೆಷಲಿ ಯುರೋಪಿಯನ್ ಮಾರ್ಕೆಟ್ಸ್ ಪಾಸಿಟಿವ್ ಇದೆ. ಸೊ ಇದ್ರ ಸಂಕೇತ ಏನು ಕಾಣಿಸ್ತಾ ಇದೆ ಅಂದರೆ, ಓವರಾಲ್ ಮಾರ್ಕೆಟಲ್ಲಿ ಪಾಸಿಟಿವ್ ಅಟ್ಮಾಸ್ಫಿಯರೇ ಕಾಣಿಸ್ತಾ ಇದೆ. ನಾವು ಅದೇ ನಮ್ಮ ಫ್ಯೂಚರ್ಸನ್ನು ನೋಡೋದಾದರೆ, ನಾವು ಮತ್ತೆ ಒಂದು ಗ್ಯಾಪ್ ಅಪ್, ಒಳ್ಳೆ ಗ್ಯಾಪ್ ಅಪ್ ಮಾಡೋ ಎಲ್ಲ ಲಕ್ಷಣಗಳು ಇದೆ. ನಾವೇನಾರು 13,700ಕ್ಕೆಲ್ಲ ಗ್ಯಾಪ್ ಮಾಡಿದ್ರೆ ಆಲ್ಮೋಸ್ಟ್ 100 ಪಾಯಿಂಟ್ ಗ್ಯಾಪು ಹೋಲ್ಡ್ ಮಾಡೋ ಸಾಧ್ಯತೆಗಳು ತುಂಬಾ ಕಮ್ಮಿ ಇರುತ್ತೆ. ಎಸ್ಪೆಷಲಿ ಇವತ್ತು ಆಪ್ಷನ್ ಎಕ್ಸ್ಪೈರಿ ಇರೋ ಕಾರಣದಿಂದ ನಾವು 13,600ರಿಂದ 700 ಈ ರೇಂಜಲ್ಲಿ ಟ್ರೇಡ್ ಮಾಡೋ ಎಲ್ಲ ಸಂಭಾವನೆಗಳು ಇದೆ. ಎಲ್ಲಿವರೆಗೂ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದರೂ ಅಲ್ಲಿಂದ ಜಾಸ್ತಿ ಅಪ್ಸೈಡ್ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅಲ್ಲಿಂದ ಆ್ಯಕ್ಚುಲಿ ಗ್ಯಾಪನ್ನು ಫಸ್ಟ್ ಫಿಲ್ ಮಾಡುತ್ತೆ, ಅದಾದಮೇಲೆ ಮತ್ತೆ ಅಪ್ ಆಗೋಕ್ಕೆ ಸಾಧ್ಯತೆ ಇರುತ್ತೆ. ಬೈ ಎನಿ ಚಾನ್ಸ್ ಅದು ಫಿಲ್ ಮಾಡೋಕ್ಕೆ ಆಗಲಿಲ್ಲ ಅಂದರೆ, ಪ್ರಾಬಬ್ಲಿ ಯಾವ್ದಾದ್ರು ಒಳ್ಳೆ ಪಾಸಿಟಿವ್ ನ್ಯೂಸ್ ಇದ್ದು ಅಲ್ಲಿಂದ ಮಾರ್ಕೆಟ್ ಇನ್ನೂ ಮೇಲೆ ಹೋಯಿತು ಅಂದರೆ, ಅಲ್ಲಿಂದ ಫಸ್ಟ್ ಒಂದು ಸಲ exit, end of the day exit ಆಗೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇವತ್ತೆಲ್ಲ ನಾಳೆ ಮಾರ್ಕೆಟ್ ಮತ್ತೆ ಗ್ಯಾಪನ್ನು ಫಿಲ್ ಮಾಡಬೇಕಾಗತ್ತೆ. ಯಾಕಂದರೆ ಮಾರ್ಕೆಟ್ ಫಿಲ್ ಮಾಡ್ತಾ ಇದೆ. ಸೊ ಅದ್ರ ಪ್ರಕಾರ ನೀವು ಟ್ರೇಡ್ ಮಾಡಬೇಕಾಗತ್ತೆ. ಇನ್ ಕೇಸ್ ನಾವು 13,650ರ ರೇಂಜಲ್ಲಿ ಟ್ರೇಡ್ ಮಾಡಿ ಗ್ಯಾಪ್ ಒಂದು ಫಿಲ್ ಮಾಡಿ ಮೇಲೆ ಹೋದರೆ ಪ್ರಾಬ್ಲಿ 13,700ನ್ನು ದಾಟ್ಬೋದು, 800ನ್ನು ನಿಯರ್ ಬೈ ಹೋಗೋ ಚಾನ್ಸಸ್ಸು ಇರುತ್ತೆ. ಬಟ್ ಇವತ್ತು ಆಪ್ಷನ್ ಎಕ್ಸ್ಪೈರಿ ಇರೋ ಕಾರಣದಿಂದ ಒಂದು ಟೈಟ್ ರೇಂಜಲ್ಲಿ ಟ್ರೇಡ್ ಮಾಡೋ ಎಲ್ಲ ಸಂಭಾವನೆಗಳು ಇದೆ. ಅದ್ರ ಜೊತೆಗೆ ನೀವು ನೋಡೋದಾದರೆ ಈ ವೀಕಲ್ಲಿ ಏನಾಯಿತು, 13,700 800 ಏನಿದೆ ಅಲ್ಲ, ಈ ರೇಂಜಲ್ಲಿ ಆ್ಯಕ್ಚುಲಿ ನಾವು ತುಂಬಾ ಜಾಸ್ತಿ ರೆಸಿಸ್ಟೆನ್ಸ್ ಇರುತ್ತೆ. ಸೊ ಆ ಕಾರಣದಿಂದ ನೀವು ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗತ್ತೆ. ಎಸ್ಪೆಷಲಿ ಆಪ್ಷನ್ ಎಕ್ಸ್ಪೈರಿ ಇರೋ ಕಾರಣದಿಂದ ಅದನ್ನು ಹೋಲ್ಡ್ ಮಾಡೋ ಎಲ್ಲ ಸಂಭಾವನೆಗಳು ಜಾಸ್ತಿ ಇರುತ್ತೆ. ಅದ್ರ ಮೇಲೆ ಕ್ರಾಸ್ ಆಗೋ ಚಾನ್ಸಸ್ ಕಮ್ಮಿ ಇದೆ. ಬಟ್ ಇನ್ ಕೇಸ್ ಆ್ಯಕ್ಚುಲಿ ನಾವು ಬೈ ಎನಿ ಚಾನ್ಸ್ ಕ್ರಾಸ್ ಮಾಡೋಕ್ಕೆ ಆಯಿತು ಅಂದರೆ, ಯಾವ್ದಾರು ತುಂಬ ಒಳ್ಳೆ ಪಾಸಿಟಿವ್ ನ್ಯೂಸ್ ಬಂತು, ಯುರೋಪಿಯನ್ ಮಾರ್ಕೆಟ್, US market ಫ್ಯೂಚರ್ಸ್ಗಳು ತುಂಬ ಪಾಸಿಟಿವ್ ಆಯಿತು, ಅದರಿಂದ ಗ್ಲೋಬಲ್ ರ್ಯಾಲಿ ಆಯಿತು ಅಂದರೆ ಪ್ರಾಬಬ್ಲಿ ಶಾರ್ಟ್ ಕವರಿಂಗ್ ರ್ಯಾಲಿ ಬರ್ಬೋದು. ಅದು 14,000ದ ರೇಂಜ್ಗೂ ಎತ್ಕೊಂಡು ಹೋಗ್ಬೋದು. ಅದು ಇವತ್ತಾಗತ್ತಾ, ಮಂಡೇ ಆಗುತ್ತಾ, ಯಾವತ್ತಾಗತ್ತೆ ಗೊತ್ತಿಲ್ಲ. Over all actually market positive ಆಗಿದೆ. ಬೈ ಆನ್ ಡಿಪ್ಸ್ ರಣನೀತಿನೇ ನೀವು ಫಾಲೋ ಮಾಡಬೇಕಾಗತ್ತೆ. ಓವರ್ ಆಲ್ ಅದ್ರ ಪ್ರಕಾರ ನೀವು ಟ್ರೇಡ್ ಮಾಡಬೇಕಾಗತ್ತೆ. ಇವತ್ತೇನಾದ್ರು 13,700 ಏಳು ರೇಂಜಿಗೆ ಹೋಗಿ 750 ಹತ್ತತ್ರ ಏನಾರು ಹೋದರೆ ಅಲ್ಲಿಂದ ಸೆಲ್ ಬರೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಅಲ್ಲಿಂದ ಇನ್ ಕೇಸ್ ಅದು ಸೆಲ್ಲಿಂಗ್ ಬಂದು ಹಳೆ ಗ್ಯಾಪ್ ಆ್ಯಕ್ಚುಲಿ ಫಿಲ್ ಮಾಡೋ ರೇಂಜಿಗೆ ಬಂತು ಅಂದರೆ ಅದು ಒಳ್ಳೆ ಆಪರ್ಚುನಿಟಿ ನಿಮಗೆ ಕ್ಲೋಸಿಂಗ್ ಟೈಮಲ್ಲಿ ಮತ್ತೆ ಬೈ ಮಾಡೋಕ್ಕೆ. ಯಾಕಂದರೆ ಲಾಂಗ್ ವೀಕೆಂಡ್ ಇರೋ ಕಾರಣದಿಂದ ಯಾರೂ ಪೊಸಿಷನ್ ಹೋಲ್ಡ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಬಟ್ ಮಾರ್ಕೆಟಲ್ಲಿ ನಮಗೆ ಯುರೋಪಿಯನ್ ಮಾರ್ಕೆಟ್ ಆ್ಯಕ್ಚುಲಿ ಸಂಕೇತ ಮಂಡೇ ಸಿಗ್ಬೋದು, US market ಸಂಕೇತ ನಮಗೆ ಟ್ಯೂಸ್ಡೇನೇ ಸಿಗೋದು. ಅಲ್ಲಿವರೆಗೂ ಆ್ಯಕ್ಚುಲಿ ಮಾರ್ಕೆಟಲ್ಲಿ ಕಂಪ್ಲೀಟಾಗಿ ಕ್ಲೋಸ್ ಆಗಿರುತ್ತೆ, ಫ್ಯೂಚರ್ಸ್ ಟ್ರೇಡ್ ಆಗ್ತಾ ಇರುತ್ತೆ. ಬಟ್ ಮಾರ್ಕೆಟ್ ಕಂಪ್ಲೀಟಾಗಿ ಬಂದಾಗಿರೋ ಕಾರಣದಿಂದ ಮಾರ್ಕೆಟಲ್ಲಿ ಸಾಕಷ್ಟು ಪಾಸಿಟಿವ್ ಮೂಮೆಂಟಮ್ ಬರೋ ಚಾನ್ಸಸ್ಸು ತುಂಬಾ ಇದೆ. ಎಸ್ಪೆಷಲಿ ಕ್ರಿಸ್ಮಸ್ ಇರೋದ್ರಿಂದ ಯಾವ್ದಾದ್ರು ಈ ಡೀಲು ಅಥವಾ ಏನಾದ್ರು ಹೊಸ ನ್ಯೂಸ್ ಬರೋ ಚಾನ್ಸಸ್ ಇರ್ಬೋದು. ಆದ್ದರಿಂದ ಆ್ಯಕ್ಚುಲಿ ಮಾರ್ಕೆಟ್ ಜನ್ರಲಿ ಈ ಪರ್ಟಿಕ್ಯುಲರ್ ಟೈಮಲ್ಲಿ ಆ್ಯಕ್ಚುಲಿ ಪಾಸಿಟಿವ್ ಆಗೇ ಇರುತ್ತೆ. ಆದ್ದರಿಂದ ನೀವು ಬೈ ಆನ್ ಡಿಪ್ಸನ್ನೇ ಫಾಲೋ ಮಾಡಬೇಕಾಗತ್ತೆ. ಅದೇ ನಾವು ಕಮಾಡಿಟೀಸ್ ನೋಡೋದಾದರೆ ಗೋಲ್ಡ್, ಸಿಲ್ವರ್ ಆಗಲಿ, ಕ್ರೂಡ್ ಆಯಿಲ್ ಆಗಲಿ, ನಾನು ನಿಮ್ಗೆ ಹೇಳ್ತಾ ಇದ್ದೆ ಸೈಡ್ ವೇಸ್ ಆಗೇ ಇರುತ್ತೆ. ಗೋಲ್ಡ್ ಸಿಲ್ವರ್ ಇವಾಗ ಮಾಡ್ತಿರೋ ಮೊಮೆಂಟಮ್ ನೋಡಿದ್ರೆ ಪ್ರಾಬಬ್ಲಿ ಅಪ್ ಟ್ರೆಂಡನ್ನು ಕಂಟಿನ್ಯೂ ಮಾಡ್ಬೋದು. ಅದೇನಾರು ನಾವು ಆ ರೇಂಜನ್ನು ಬ್ರೇಕ್ ಮಾಡಿದ್ರೆ ಮತ್ತೆ ವಾಪಸ್ ನಾವು ಹೈಯರ್ ಲೆವೆಲ್ಸ್ಗೆ ಹೋಗೋ ಸಾಧ್ಯತೆಗಳು ಕಾಣಿಸ್ತಾ ಇದೆ ಗೋಲ್ಡ್ ಸಿಲ್ವರಲ್ಲಿ.
ಕ್ರೂಡ್ ಆಯಿಲಲ್ಲಿ ಜಾಸ್ತಿ ಅಪ್ಸೈಡ್ ಇಲ್ಲ, ನಿಮ್ಗೆ ಮುಂಚೆನೂ ಹೇಳ್ತಾನೆ ಬಂದಿದ್ದೀನಿ. ಹೈಯರ್ ಲೆವೆಲ್ಸಲ್ಲಿ ಮತ್ತೆ ಸೆಲ್ಲಿಂಗ್ ಬರೋ ಚಾನ್ಸಸ್ ಇರುತ್ತೆ, ಸೈಡ್ ವೇಸ್ ಇರೋ ಚಾನ್ಸಸ್ ಇರುತ್ತೆ. ಗೋಲ್ಡ್ ಸಿಲ್ವರ್ ಆಗಲಿ ಕ್ರೂಡ್ ಆಯಿಲ್ ಆಗಲಿ, ಎಲ್ಲಿವರೆಗೂ ಮಾರ್ಕೆಟ್ ಮೇಲೆ ಹೋಗ್ತಾ ಇದೆ ಸ್ಟಾಕ್ ಮಾರ್ಕೆಟು, ಅಲ್ಲಿವರೆಗೂ ಕ್ರೂಡ್ ಆಯಿಲು ಸ್ವಲ್ಪ ಪಾಸಿಟಿವ್ ಆಗಿರೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. But over all fundamentals crude ಆಯಿಲ್ದು positive ಇಲ್ದಲೇ ಇರೋ ಕಾರಣದಿಂದ ಹೈಯರ್ ಲೆವೆಲ್ಸಲ್ಲಿ ನೀವು ಎಕ್ಸಿಟ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಗೋಲ್ಡ್ ಸಿಲ್ವರಲ್ಲಿ ಲೋವರ್ ಲೆವೆಲ್ಸಲ್ಲಿ ಬೈಯಿಂಗ್ ಬರ್ತಾನೇ ಇದೆ. ಸೊ ಆದ್ದರಿಂದ ನಾವು ಸೈಡ್ ವೇಸಲ್ಲಿ ಹೋಗ್ಬೋದು. ಇದು ಎಲ್ಲಿವರೆಗೂ ಹೋಗುತ್ತೆ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಗೋಲ್ಡ್ ಸಿಲ್ವರಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಇದೆ, ಇದು Stimulus ಕಾರಣದಿಂದ ಬರ್ತಾ ಇದೆ. Stimulus ಬಂದ ಮೇಲೆ ಏನಾಗುತ್ತೆ ಅನ್ನೋದು ನೋಡಬೇಕಾಗತ್ತೆ. Stimulus ಬಂದ ಮೇಲೆ ಪ್ರಾಬಬ್ಲಿ ಗೋಲ್ಡ್ ಸಿಲ್ವರ್ ಅಲ್ಲಿಂದ ಕೆಳಗೆ ಹೋಗುತ್ತಾ ಮೇಲೆ ಹೋಗುತ್ತಾ ನೋಡಬೇಕಾಗತ್ತೆ. ನನ್ನ ಪ್ರಕಾರ ವೆರಿ ಲೈಕ್ಲಿ ಕೆಳಗೆ ಹೋಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಆಲ್ರೆಡಿ ತುಂಬಾ ಜಾಸ್ತಿ ಅಪ್ ಮೂವ್ ಕೊಟ್ಟಿದೆ. ಗೋಲ್ಡ್ ಸಿಲ್ವರಲ್ಲಿ ಅಷ್ಟೊಂದು ಜಾಸ್ತಿ ಅಪ್ ಮೂವ್ ಇಲ್ದಲೇ ಇರ್ಬೋದು, ಬಟ್ ತುಂಬಾ ನೆಗೆಟಿವ್ ಆಗೋ ಚಾನ್ಸಸ್ ಇಲ್ಲ, ಸೈಡ್ ವೇಸ್ ಹೋಗೋ ಚಾನ್ಸಸ್ ಇರುತ್ತೆ. ಸ್ಟಾಕ್ ಮಾರ್ಕೆಟ್ ಸಿಕ್ಕಾಪಟ್ಟೆ ಮೇಲೆ ಹೋದರೆ ಗೋಲ್ಡ್ ಸಿಲ್ವರ್ ಆವಾಗ ಆ್ಯಕ್ಚುಲಿ ನೆಗೆಟಿವ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. So over all market positive ಆಗಿರುತ್ತೆ ಸ್ನೇಹಿತರೆ. ನೀವು ಬೈ ಆನ್ ಡಿಪ್ಸ್ ಆ್ಯಕ್ಚುಲಿನೇ ಮಾಡಬೇಕಾಗತ್ತೆ. ಆ್ಯಂಡ್ ಮಾರ್ಕೆಟಲ್ಲಿ ತುಂಬಾ ಸ್ಟ್ರಾಂಗ್ ಅಪ್ ಮೂವ್ ಬರೋ ಎಲ್ಲ ಸಾಧ್ಯತೆಗಳು ಇದೆ. ಬ್ಯಾಂಕಿಂಗು ಎಲ್ಲಿವರೆಗೂ 30,100 ಕ್ರಾಸ್ ಆಗಬೇಕು. 30,100 ಕ್ರಾಸ್ ಆದ ನಂತರ ಆ್ಯಕ್ಚುಲಿ ಬ್ಯಾಂಕಿಂಗ್ ಅಲ್ಲಿ ರ್ಯಾಲಿ ಬರೋ ಚಾನ್ಸಸ್ ಇರುತ್ತೆ. ಎಲ್ಲಿವರೆಗೂ 30,100ನ ಕ್ರಾಸ್ ಮಾಡಿ ಹೋಲ್ಡ್ ಮಾಡೋಕ್ಕೆ ಆಗಲ್ಲ, ಅಲ್ಲಿವರೆಗೂ ಬ್ಯಾಂಕ್ ನಿಫ್ಟಿ ಸ್ವಲ್ಪ ಆ್ಯಕ್ಚುಲಿ ಸೈಡ್ ವೇಸಿಂದ ನೆಗೆಟಿವ್ ಟ್ರೇಡ್ ಮಾಡೋ ಸಂಭಾವನೆ ಜಾಸ್ತಿ ಇರುತ್ತೆ. IT ಮತ್ತು ಫಾರ್ಮಾ ಸ್ಟಾಕ್ಸು ಸ್ಟ್ರಾಂಗ್ ಮೂಮೆಂಟಮ್ ಕೊಡ್ಬೋದು, ರಿಲಯನ್ಸ್ ಸ್ಟ್ರಾಂಗ್ ಮೂಮೆಂಟಮ್ ಕೊಡ್ಬೋದು. ಆದ್ದರಿಂದ ನೀವು ನಿಮ್ಮ ಫೋಕಸನ್ನು ಸ್ವಲ್ಪ ಶಿಫ್ಟ್ ಮಾಡಬೇಕಾಗತ್ತೆ. ಬಟ್ ಮಾರ್ಕೆಟಲ್ಲಿ ಇನ್ನೂ ಸ್ಟ್ರಾಂಗ್ ಅಪ್ ಮೂವ್ ಬರೋ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಆದ್ದರಿಂದ ನೀವು ನಿಮ್ಮ ಲಾಂಗ್ ಪೊಸಿಷನ್ಸನ್ನು ಹೋಲ್ಡ್ ಮಾಡ್ಕೋಬೋದಾಗತ್ತೆ. ಈ ಸ್ಟ್ರಾಂಗ್ ಅಪ್ ಮೂವ್ ಆದ ನಂತರ ನೋಡಬೇಕಾಗತ್ತೆ ಮಾರ್ಕೆಟಲ್ಲಿ ಯಾವ ರೀತಿ ಮೂಮೆಂಟ್ ಆಗುತ್ತೆ. ಅದಾದಮೇಲೆ ಅದ್ರ ಪ್ರಕಾರ ನಾವು ಟ್ರೇಡ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ನಾನು ಏನು ಕೊಡ್ತಾ ಇದ್ದೀನಿ ಅದು ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ನೀವು ಇದುವರೆಗೂ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯಿನ್ ಆಗಿಲ್ಲ ಅಂದರೆ ಕ್ರೇಜಿ ಮನಿ ವಿಚ್ಟ್ರಿ ಟೆಲಿಗ್ರಾಮ್ ಚಾನಲ್ಲು, ಅದನ್ನು ಕೂಡ ಜಾಯಿನ್ ಆಗಿ ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ.